A one K T ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ಜಿಲ್ಲೆಯನ್ನು ಮಾರಾಟಕ್ಕಿಟ್ಟ ಕಾಂಗ್ರೆಸ್ನ ಇಬ್ಬರು ಮೇಧಾವಿಗಳು. ಕಾನೂನು ಉಲ್ಲಂಘಿಸಿ ಅಡ್ಡದಾರಿಯಲ್ಲಿ ಸಹಕಾರ ಸಂಘಗಳ ಕೈ ವಶಕ್ಕೆ, ಅಧಿಕಾರಿಗಳಿಗೆ ಬೆದರಿಕೆ. ಸುದ್ದಿಯ ವಿವರ. ಕಾಂಗ್ರೆಸ್ ಪಕ್ಷದ ಇಬ್ಬರು ಮೇಧಾವಿಗಳು ಕೋಲಾರ ಜಿಲ್ಲೆಯನ್ನು ಮಾರಾಟಕ್ಕಿಟ್ಟಿದ್ದಾರೆ. ಅಧಿಕಾರಿಗಳನ್ನು ಬೆದರಿಸಿ ಅವರಿಂದ ಕಾನೂನು ಉಲ್ಲಂಘಿಸಿ ಅವರ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದರಿಂದ ಅಧಿಕಾರಿಗಳು ಮತ್ತು ಅವರ ಕುಟುಂಬ ಬೀದಿಗೆ ಬರುವುದು ಗ್ಯಾರಂಟಿ ಎಂದು ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಭವಿಷ್ಯ ನುಡಿದಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ ಹೆಣ್ಣು ಮಕ್ಕಳಿಗೆ ಪಾಲಿಗೆ ಶಾಪವಾಗಿದೆ. ಕೆಲವು ರಾಜಕೀಯ ಧುರೀಣರು ಸೇರಿಕೊಂಡು ಡಿಸಿಸಿ ಬ್ಯಾಂಕ್ ಹಾಳು ಮಾಡಿದ್ದಾರೆ. ಇವತ್ತು ಅಡ್ಡದಾರಿಯಲ್ಲಿ ಡಿಸಿಸಿ ಬ್ಯಾಂಕ್ ಆಡಳಿತ ಕೈವಶಕ್ಕೆ ತೆಗೆದುಕೊಳ್ಳಬೇಕೆಂದು ಎಲ್ಲ ವ್ಯವಸಾಯ ಸಹಕಾರ ಸಂಘಗಳಿಗೆ ಹೋಗಿ ಅಡ್ಡದಾರಿಯಲ್ಲಿ ಚುನಾವಣೆ ಮಾಡುವುದಾಗಿ ಹೋಗುತ್ತಿದ್ದಾರೆ. ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ವಿಎಸ್ಎಸ್ ಸೊಸೈಟಿಯ ಹತ್ತು ವರ್ಷಗಳಿಂದ ಆಡಳಿತಾಧಿಕಾರಿಗಳ ಕೈಯಲ್ಲಿ ಇತ್ತು. ಅಲ್ಲಿನ ಡೆಲಿಗೇಟ್ ವೋಟ್ ಜೆಡಿಎಸ್ಗೆ ಬಂದಿದ್ದರಿಂದ ಕೆಲವು ಕಾಂಗ್ರೆಸ್ ಪ್ರಭಾವಿಗಳು ಸೇರಿ ಕೊಂಡು ಅಧಿಕಾರಿಗಳನ್ನು ಬಳಸಿಕೊಂಡು ಹದಿಮೂರು ಡಿ ಪ್ರಕಾರವಾಗಿ ನೂರ ಎಂಬತ್ತು ದಿನಗಳ ಪ್ರಕಾರವಾಗಿ ನೋಟಿಸ್ ಕೊಡದೆ ಕಾನೂನು ವಿರುದ್ಧವಾಗಿ ಏಪ್ರಿಲ್ ಒಂದರಂದು ನೋಟಿಸ್ ಕೊಡುತ್ತಾರೆ. ನಮಗೆ ಇಪ್ಪತ್ತೈದನೇ ತಾರೀಕು ನೋಟಿಸ್ ಬರುತ್ತದೆ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಂದು ಚುನಾವಣೆ ಘೋಷಣೆ ಮಾಡುತ್ತಾರೆ. ಅಂದರೆ ಏನರ್ಥ? ಇದೇನಾ ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಡಳಿತ ಎಂದು ಸಮೃದ್ಧಿ ಮಂಜುನಾಥ್ ಪ್ರಶ್ನಿಸಿದರು. ಅಂಬ್ಲಿಕಲ್ ವಿಎಸ್ಎಸ್ಎನ್ ಸೊಸೈಟಿಯಲ್ಲಿ ಕೆಲವು ರಾಜಕಾರಣಿಗಳು, ಅಧಿಕಾರಿಗಳು ಸೇರಿ ಕಾನೂನು ಉಲ್ಲಂಘಿಸಿ ಚುನಾವಣೆ ಮಾಡುವುದಕ್ಕೆ ಮುಂದಾಗಿರುವುದರ ಬಗ್ಗೆ ನನ್ನ ಗಮನಕ್ಕೆ ಬಂದಾಗ ತಕ್ಷಣವೇ ಸಹಕಾರ ಇಲಾಖೆ ನಿಬಂಧಕರನ್ನು ಪ್ರಶ್ನೆ ಮಾಡಿದಾಗ ಇಲಾಖೆ ಅಧಿಕಾರಿಗಳಿಂದ ತಪ್ಪಾಗಿರುವುದಾಗಿ ಒಪ್ಪಿಕೊಂಡಿರುವುದರಿಂದ ತಕ್ಷಣವೇ ಚುನಾವಣೆಯನ್ನು ರದ್ದು ಮಾಡಬೇಕು, ತಪ್ಪು ಮಾಡಿರುವ ಅಧಿಕಾರಿಯನ್ನು ಅಮಾನತು ಮಾಡಬೇಕೆಂದು ಒತ್ತಾಯ ಮಾಡಿದರು. ಕಾಂಗ್ರೆಸ್ ಪಕ್ಷದ ಯಾರೋ ಕಾಣದ ಕೈಗಳು ಸೇರಿಕೊಂಡು ಅಧಿಕಾರಿಗಳನ್ನು ಬೆದರಿಸಿ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಅಕ್ರಮಗಳನ್ನು ಅವರ ಕೈಯಿಂದ ಮಾಡಿಸುತ್ತಿದ್ದಾರೆ. ಅಧಿಕಾರಿಗಳು ಈ ಮಟ್ಟಕ್ಕೆ ಇಳಿಯಬೇಕಾದರೆ ರಾಜಕಾರಣಿಗಳು ಕುತಂತ್ರಕ್ಕೆ ಇಳಿದಿದ್ದಾರೆ. ಕಾಂಗ್ರೆಸ್ನವರಿಗೆ ಎಲ್ಲಿ ವೋಟ್ ಸಿಗೋದಿಲ್ಲವೋ ಅಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ಕಾಂಗ್ರೆಸ್ನವರ ಜನರ ಕಷ್ಟ ಬೇಕಾಗಿಲ್ಲ, ಅಧಿಕಾರ ಬೇಕು. ಕೋಲಾರ ಜಿಲ್ಲೆಯಲ್ಲಿ ವಿರೋಧ ಪಕ್ಷ ಇಲ್ಲ ಅಂದುಕೊಂಡಿದ್ದಾರೆ, ಅದನ್ನು ಬಿಡಬೇಕು. ನಿಮ್ಮ ಒಳ್ಳೆಯ ಕೆಲಸಕ್ಕೆ ನಾವು ಕೈ ಜೋಡಿಸುತ್ತೇವೆ. ಇಂತಹ ಡೂಪ್ಲಿಕೇಟ್ ಕೆಲಸಕ್ಕೆ ನಾವು ಸಹಕಾರ ಕೊಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಅಧಿಕಾರಿಗಳು ಕಾಂಗ್ರೆಸ್ ವಕ್ತಾರರು ಬ್ರೋಕರ್ಗಳಾಗಿದ್ದರೆ ಸಿಕ್ಕಿ ಹಾಕಿಕೊಳ್ಳುವವರು ಅಧಿಕಾರಿಗಳೇ. ಕಾನೂನು ಅಡಿಯಲ್ಲಿ ಕೆಲಸ ಮಾಡಿಲ್ಲವೆಂದರೆ ನಿಮ್ಮ ಕುಟುಂಬಕ್ಕೆ ಏನೋ ಒಂದು ಗತಿ ಕಾಣಿಸುತ್ತೀರಿ. ರಾಜಕಾರಣಿಗಳು ಇವತ್ತು ಇರ್ತಾರೆ, ನಾಳೆ ಹೋಗ್ತಾರೆ. ಕಾನೂನು ಮೀರಿ ಕೆಲಸ ಮಾಡಿಕೊಂಡಿ ಅಂದರೆ ನಾಳೆ ಸಿಕ್ಕಿ ಹಾಕಿಕೊಳ್ಳುವುದು ಅಧಿಕಾರಿಗಳೇ ಎಂಬುದರ ಅರ್ಥ ಮಾಡಿಕೊಂಡು ಕಾನೂನು ಪ್ರಕಾರ ಕೆಲಸ ಮಾಡಿದರೆ ಒಳ್ಳೆಯದು. ಇಲ್ಲವಾದರೆ ನಿಮ್ಮ ಜೊತೆಗೆ ನಿಮ್ಮ ಕುಟುಂಬವೂ ಬೀದಿಗೆ ಬರುತ್ತದೆ ಎಂದು ಎಚ್ಚರಿಸಿದರು. ಕೋಲಾರ ಜಿಲ್ಲೆಯಲ್ಲಿ ಉಸ್ತುವಾರಿ ಬದುಕಿದ್ದಾರೆಯೋ ಇಲ್ಲವೋ ಗೊತ್ತಿಲ್ಲ. ಅವರು ರಾಜಕೀಯವಾಗಿ ಬದುಕಿದ್ದರೆ ಕೋಲಾರ ಜಿಲ್ಲೆಗೆ ಇಂತಹ ದುರ್ಗತಿ ಬರುತ್ತಿರಲಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಸೇಲ್ ಆಗಿರುವುದರಿಂದ ಎಲ್ಲ ಕಡೆ ಬೋರ್ಡ್ಗಳನ್ನು ಹಾಕಿಕೊಂಡಿದ್ದಾರೆ. ರಾಜ್ಯದಲ್ಲಿ ಹೊಸದಾಗಿ ಶಾಸಕರಾದವರು ಎಪ್ಪತ್ಮೂರು ಮಂದಿ ಇದ್ದಾರೆ. ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಆಡಳಿತ ನೋಡಿ ನಮಗೆ ಸಾಕಾಗಿದೆ. ಅನುದಾನ ಇಲ್ಲ, ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ. ಎರಡು ವರ್ಷ ನಮಗೆ ಸಾಕಾಗಿದೆ. ಇರೋ ಮೂರು ವರ್ಷ ಮುಗಿದರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದಿದ್ದೇವೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಇಂತಹ ಬದುಕು ಬದುಕಲಿಕ್ಕೆ ನಾವು ಶಾಸಕರಾಗಬೇಕಿತ್ತಾ? ಇವತ್ತು ಹೊಸ ಶಾಸಕರ ಬದುಕು ಕೇಳುವುದಕ್ಕೆ ಆಗುತ್ತಿಲ್ಲ. ನಮ್ಮ ನೋವು ಯಾರೂ ಕೇಳೋರಿಲ್ಲ. ಜನಗಣತಿ ಜನಗಣತಿ ಯಾವ ಲೋಕ ಕಲ್ಯಾಣಕ್ಕಾಗಿ ಮಾಡುತ್ತಿದ್ದೀರಾ? ನಿರುದ್ಯೋಗ ಸಮಸ್ಯೆ ಇದೆ. IT BT ಬೇರೆ ರಾಜ್ಯಗಳಿಗೆ ಹೋಗುತ್ತಿದೆ ಎಂದು ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿದರು. ವರದಿ ಪರ್ವೀಜ್ ಅಹಮದ್.
ನೀವು ಬಂದಾಗ ಎಷ್ಟೊತ್ತು
ಸರ್, ನಾನು
ಸರ್ ಏ-
ಹಿಂಗೆ ಹೊಡಿತಿರ್ತೀವಿ ಹಂಗೆ.
ಹೇಳೋ ಗಂಟೆ ಕೇಳಿ ಸರ್. ಸಬ್ಜೆಕ್ಟ್ ಪ್ರಕಾರ, ಸರ್ವ ಪ್ರಕಾರವಾಗಿ
ಹಂಗೆ ಇದು ಇದ್ರದ್ದೇ, ಇದು ಹಿಂಗೆ ಇದೆ, ಇವ್ರದ್ದೇ ಇದೆ, ಇವರಿಗೆ ಮಾಡ್ಬೇಕು, ಇವರಿಗೆ ಮಾಡ್ಬಾರ್ದು, ಹಂಗೆ ಇರೋದಿಲ್ಲ.
ಎಷ್ಟು ವರ್ಷ ಆಯ್ತು ನಮ್ಮ ತಾಲೂಕು ಬಂದು ನೀವು? ಮತ್ತೆ ಯಾಕೆ ಏನಕ್ಕೆ?
ಇವ್ರಿಗೆ ಮಾಡಿ ಅಂತ ಇರೋದಿಲ್ಲ ಸರ್. ಎಲೆಕ್ಷನ್ ಅನೌನ್ಸ್ ಮಾಡಿ ವೋಟರ್ ಲಿಸ್ಟ್ ನಮಗೆ ಅನುಕೂಲವಾಗಿ ಇದು ಮಾಡ್ಕೊಂಡಿದೀವಿ, ಅದನ್ನ ಓಲ್ಡ್ ಡೇಟ್ಗೆ ಹಾಕಿ ಮಾಡಿ ಅಂತ ಹೇಳಿದಾರೆ ಅಷ್ಟೇ. ರೀ, ಇಲ್ಲ ಅಂದ್ರೆ ಇನ್ನು ಮೂರ್ ಮೂರ್ ದಿನ ಕೆಂಗ್ರಿ ಮಾಡ್ಬಿಡ್ತೀರಾ? ಆರು ತಿಂಗಳಿಂದ ಏನ್ರಿ ಮಾಡ್ತಾ ಇದ್ರು?
ಪೋಸ್ಟ್ ಮಾಡೋದು ಲೇಟ್ ಮಾಡಿದ್ವಿ.
ಹತ್ತು ವರ್ಷದಿಂದ ಅಡ್ಮಿನಿಸ್ಟ್ರೇಟರ್ ಸಂಬಳ ತಗೊಳ್ತಾ ಇಲ್ವೇನ್ರಿ ಅಲ್ಲಿ?
ಸರ್ ಸರ್ ಲೇಟ್ ಅಲ್ದ್ರೆ ಅದೇ ಡೇಟ್ ಒಂದನೇ ತಾರೀಕು ಆದ್ರೂ ಕೂಡ ನೀವೇ ಹೇಳಿದ್ರಲ್ಲ ಟೂ ಮಂತ್ಸ್ ಅಂತ, ಎರಡು ತಿಂಗಳೊಳಗಡೆ ಇಲ್ಲಿ ಬಂದು ನೀವು ಇದು ಮಾಡ್ಕೋಬೋದು ಅಂತ. ಅದೆಲ್ಲ ಆದ್ಮೇಲೆ ತಾನೇ ಪ್ರಕ್ರಿಯೆ ಆಗ್ಬೇಕು.
ಸರ್, ಹದಿನೈದು ದಿನ ಟೈಮ್ ಇಟ್ಕೊಂಡು ನೀವೇನ್ರಿ ಮಾಡ್ತೀರಾ?
ಅಂತ ಆಯ್ತು, ಅದನ್ನ ಅದೊಂದೇ
ಹತ್ತು ವರ್ಷದಿಂದ ಹಂಗೆ ಬಿದ್ದಿದೆ ಆ ಸೊಸೈಟಿ.
ಸರ್ ಕೇಳಿ.
ಇವತ್ತು ಹದಿನೈದು ದಿನ ಜ್ಞಾಪಕ ಬಂತ ನಿಮ್ಗೆ?
ನಮ್ ದುಡ್ಡು ಬಂದು ಹದಿನೈದು ವರ್ಷದಿಂದ ಬಿದ್ದಿದೆ, ಹೆಂಗೆ ಎಲೆಕ್ಷನ್ ಮಾಡಿಲ್ಲ.
ಅಲ್ಲ, ಈ ಬ್ಯಾಂಕ್ ಲಿಸ್ಟ್ ಅಲ್ಲಿ ಸೇರಿಸ್ಲಿಕ್ಕೆ ಬರೋದಿಲ್ಲ ಈಗ ನಾನು ಹೇಳ್ತೀನಿ.
ನಾನು ನಾನು ಮೇ ನಾನು ಮ್ಯಾನೇಜರ್ ಫೋನ್ ಮಾಡಿ ಚೆಲುವರಾಜ್ಗೆ ಚೆಲುವರಾಜ್ ಫೋನ್ ಚೆಲುವರಾಜ್ ಫೋನ್ ಮಾಡಿದ್ರೆ ಇಲ್ಲಪ್ಪ ಸರ್, ಈ ಥರ ಇವಾಗ ಕೊಟ್ಟಿರ ಮಾಡ್ಬೋದು ಅಂತ.
ಸರ್, ಬ್ಯಾಂಕ್ ಲಿಸ್ಟ್ ಅಲ್ಲಿ ಸೇರಿಸ್ತೀರೋ ಬಿಡ್ತೀರೋ ಅದೆಲ್ಲ ಸರ್, ಬ- ರಾತ್ರಿ ಆರ್ಡರ್ಸ್ ಹಾಕ್ತಾರೆ, ಬೆಳಿಗ್ಗೆ ವೋಟಿಂಗ್ ಕೊಟ್ಟಿದ್ದಾರೆ ಸರ್ ಮೊದಲೆಲ್ಲ ಇಲ್ಲಿ.
ಇದನ್ನ ಪರಿಶೀಲನೆ ಆದೇಶ
ಸರ್, ತಪ್ಪು ಸಾಬೀತಾದ್ರೆ
ಸರ್, ಏನ್ ಕ್ರಮ ತಗೊಂತಾ ಇದಾರೆ ಅವ್ರ ಮೇಲೆ?
ಅದನ್ನು ಅದನ್ನು ಆದೇಶ ಮಾಡ್ತೀನಿ ಎಲೆಕ್ಷನ್.
ಅಲ್ಲ, ಮಾಡ್ಬಿಡಿ ಸರ್, ಹೋಗ್ತೀವಿ.
ಅದು ರದ್ದು ಮಾಡಿ ಸರ್, ನೀವು ಫಸ್ಟ್
ಮಾಡಿ, ರದ್ದು ಮಾಡಿ, ಎಲೆಕ್ಷನ್ ರದ್ದು ಮಾಡಿ. ಮತ್ತೆ ಅವ್ರಿಗೆ ಏನಿದೆ ಕ್ರಮ ಏನ್ ತಗೊಂತಾ ಇದಾರೆ
ನಾನು
ಪರಿಶೀಲನೆ ಮಾಡೋದು
ಅದು
ಹೇಳ್ದಲ್ಲ, ಅದನ್ನ
ಬೇಡ.
ಹೇಳ್ಬಿಡಿ.
ನೋಡಿ, ಅದು ನೋಡಿ ಆದೇಶ, ಎಲೆಕ್ಷನ್ ನಿಲ್ಸೋ ಬಗ್ಗೆ ಆದೇಶ ಮಾಡಬೇಕು. ಏನಾದ್ರು ನೋಡಿ, ಎಲೆಕ್ಷನ್ ಆಕ್ಟ್ ನೋಡಿ ಅದ್ರ ಪ್ರಕಾರನೇ ಆದೇಶ
ಅಲ್ಲ, ಇವಾಗ ನಿಮ್ಗೆ
ನಿಮ್ಗೆ
ಮಾಡಿ.
ಗೊತ್ತಾಗಿದೆಯಲ್ಲ, ಆ ಡಾಕ್ಯುಮೆಂಟ್ ಮೇಲೇನೆ
ಮೇಲ್ನೋಟಕ್ಕೆ ಗೊತ್ತಾಗ್ತಿದೆಯಲ್ವಾ?
ಪರವಾಗಿಲ್ಲ ಸರ್,
ಸ್ಪಷ್ಟವಾಗಿ ಗೊತ್ತಲ್ವಾ?
ಮೇಲ್ ನೋಡ್ಲಿಕ್ಕೆಲ್ಲ ಅಲ್ಲಿ
ಹಂಗಲ್ಲ ಸರ್, ಪ್ರೊಸೀಡಿಂಗ್ ಅಲ್ಲ ಸರ್. ಈಗ ನೀವು ಕೊಟ್ಟಿದ್ದನ್ನ ಮೇಲ್ನೋಟಕ್ಕೆ ಹೇಳೋದು, ಈಗ ಕೊಟ್ಟಿದ್ದೀರ
మీరు కొంచెం లాజిక్ వేరే పక్క యూజ్ చేసుకోండిరా.
ಪನ್ಕಾರಿ ಫಸ್ಟು ನಡೀತಕ್ಕಂಥ ಅವಾಂತರದ ಬಗ್ಗೆ ದಿನೇ ದಿನೇ ದಿನ ನೋಡ್ತಾ ಇದ್ರೆ ಬಹುಶಃ ಕೋಲಾರ ಜಿಲ್ಲೆನ ಮಾರಾಟಕ್ಕಿಟ್ಟವ್ರೆ ಅನ್ನೋದು ಒಂದು ಸಂಶಯ ಎಲ್ಲೋ ಒಂದು ಕಡೆ ಅಡಗ್ತಾ ಇದೆ.
ಮತ್ತೆ ಮೊಬೈಲ್ ಬತ್ತೈತಪ್ಪ.
ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಡಿ ಸಿ ಸಿ ಬ್ಯಾಂಕು ಹೆಣ್ಮಕ್ಳ ಪಾಲಿಗೆ ಅದೊಂಥರ ಶಾಪ ಆಗಿದೆ. ಕೆಲವು ರಾಜಕೀಯ ಧುರೀಣರು ಸೇರಿಕೊಂಡು ಇಡೀ ಕೋಲಾರ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ನ ಹಾಳು ಮಾಡಿಟ್ಟವ್ರೆ. ಇವತ್ತು ಅಡ್ಡದಾರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ನ ತಗೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ವ್ಯವಸಾಯ ಸಹಕಾರ ಸಂಘಗಳಿಗೆ ಹೋಗ್ಬಿಟ್ಟು ಅಡ್ಡದಾರಿಯಲ್ಲಿ ಎಲೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಅಂತಂದರೆ ಮುಳಬಾಗಿಲು ತಾಲೂಕಲ್ಲಿ ಅಂಬ್ಲಿಕಲ್ ಪಂಚಾಯತಿಯಲ್ಲಿರ್ತಕ್ಕಂಥ ವಿ ಎಸ್ ಎಸ್ ಸೊಸೈಟಿದಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಷನ್ ಕೆಲಸ ಮಾಡ್ತಾ ಇತ್ತು ಹತ್ತು ವರ್ಷಗಳಿಂದ, ಬಾಡಿ ಇರಲಿಲ್ಲ. Because ಏಕಾಏಕವಾಗಿ ಆ ಡೆಲಿಗೇಟು ನಮಗೆ ಬಂದಿದ್ದಕ್ಕೋಸ್ಕರ, ವೋಟ್ ಬಂದಿದ್ದಕ್ಕೋಸ್ಕರ ಕೆಲವು ಪ್ರಭಾವಿಗಳು ಸೇರಿಕೊಂಡು ಅಧಿಕಾರಿಗಳು ಮಿಂಗಲ್ಲಾಗಿ ತರ್ಟೀನ್ ಡಿ ಈ ಪ್ರಕಾರವಾಗಿ ಒನ್ ಏಯ್ಟಿ ಡೇಸ್ ಪ್ರಕಾರವಾಗಿ ನೋಟಿಸ್ ಪ್ರಕಾರ ಆಗಬೇಕು, ಏನು ಚುನಾವಣೆ ಪ್ರಕ್ರಿಯೆವಾಗಿ. ಅದನ್ನು ಬದಿಗೊತ್ತಿ ಕಾನೂನು ವಿರುದ್ಧವಾಗಿ ಇವರು ಅಧಿಕಾರಿಗಳು ಮಿಂಗಲ್ಲಾಗಿ ಒಂದನೇ ತಾರೀಕಿನ ನೋಟಿಸ್ ಸರ್ವ್ ಮಾಡ್ತಾರೆ. ಇಪ್ಪತ್ತೈದನೇ ತಾರೀಕು ನೋಟಿಸ್ ಬರುತ್ತೆ ನಮಗೆ, ಇಪ್ಪತ್ತೆರಡನೇ ತಾರೀಕಿಗೆ ಕ್ಯಾಲೆಂಡರ್ ಆಫ್ ಇವೆಂಟ್ನ ಇದು ಮಾಡ್ತಾರೆ. ಇದು ನನ್ನ ಗಮನಕ್ಕೆ ಬಂದ ತಕ್ಷಣ ಚೆಕ್ ಮಾಡಿ ಬಂದು ಕೇಳಿದಾಗ ನಮ್ಮಿಂದ ತಪ್ಪಾಗಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರೋ ಒಂದು ಕಾಣದ ಕೈಗಳು ಸೇರಿಕೊಂಡು ಇವರು ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಇಳಿಸ್ತಾವ್ರೆ. ಇದು ಕಾನೂನು ಬಾಹಿರವಾಗಿದೆ. ಇಡೀ ಕೋಆಪರೇಟಿವ್ ಬಗ್ಗೆ ಒಂದು ಒಂದು ನಂಬಿಕೆ ಇತ್ತು, ಆ ನಂಬಿಕೆನ ಕೋಲಾರ ಜಿಲ್ಲೆ ಕಳ್ಕೊಂತ ಇದ್ದಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದನೇ ತಾರೀಕು ನೋಟಿಸ್ ಇಶ್ಯೂ ಆಗುತ್ತೆ, ಇಪ್ಪತ್ತನೇ ತಾರೀಕು ನೋಟಿಸ್ ನಮ್ಗೆ ಸೇರುತ್ತೆ, ಇಪ್ಪತ್ತೆರಡನೇ ತಾರೀಕೆ ಇನ್ನು ನಮ್ಗೆ ಇನ್ನೂ ನೋಟಿಸ್ ಕೈಗೆ ಸೇರುತ್ತೆ, ಇಪ್ಪತ್ತೆರಡನೇ ತಾರೀಕೆ ಕ್ಯಾಲೆಂಡರ್ ಇವೆಂಟ್ನ ರೆಡಿ ಮಾಡಿಬಿಡ್ತಾರೆ. ಇದು ಖಂಡಿತವಾಗ್ಲೂ ಅಪರಾಧ. ಈ ಕೂಡಲೇ ಯಾವ ಅಧಿಕಾರಿ ಹೇಳ್ತಿನ ಕೆಲಸ ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಬೇಕು. ಈ ಕೂಡ ಎಲೆಕ್ಷನ್ ರದ್ದಾಗಬೇಕು. ಆಸ್ ಪರ್ ಕಾನೂನು ರೀತಿಯಾಗಿ ಏನು ತರ್ಟೀನ್ ಡಿ ಪ್ರಕಾರವಾಗಿ ನೈನ್ಟೀನ್ ಸಿಕ್ಸ್ಟಿ ಪ್ರಕಾರ ತರ್ಟೀನ್ ಪ್ರಕಾರವಾಗಿ ಏನು ಕಾನೂನು ರೀತಿಯಾಗಿ ಮಾಡ್ಬೇಕಂತ ಹೇಳಿದ್ದಾರೆ. ಅರ್ಧ ಗಂಟೆಲಿ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಇವರು ತಪ್ಪೊಪ್ಪನ ಆಗಲೇ ನಿಮ್ಮ ಮೀಡಿಯಾ ಮುಂದೆ ತಪ್ಪು ಒಪ್ಕೊಂಡಿದ್ದಾರೆ. ಇನ್ನು ಎಷ್ಟು ಕೆಲಸ ಇವತ್ತೇನು ನನಗೆ ಗೊತ್ತಿದೆ ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡಿದೆ. ಬಹುಶಃ ಗೊತ್ತಿಲ್ಲದೆ ಇದ್ರೆ ಒಂದು D C C bank vote ಅವ್ರ ಕಡೆ ಹೋಗ್ತಾ ಇತ್ತು. ಇದು ನಡೀತಕ್ಕಂಥ ಅವಾಂತರ ಕೋಲಾರ ಜಿಲ್ಲೆದಲ್ಲಿ. ದಯವಿಟ್ಟು ಎಲ್ಲ ನನ್ನ ಮಾನ್ಯ ಎಲ್ಲ ಒಂದು ಇವರಲ್ಲಿ ಹೇಳ್ತಾ ಇದ್ದೀನಿ, ಇವತ್ತು ಅಧಿಕಾರಿಗಳು ಈ ಮಟ್ಟಕ್ಕೆ ಇಳಿಬೇಕಾದ್ರೆ ರಾಜಕಾರಣಿ ಪಿತೂತ್ರದಿಂದ, ರಾಜಕಾರಣಿ ಒಂದು ಕುತೂತ್ರದಿಂದ ಈ ಮಟ್ಟಕ್ಕೆ ಇಳಿತಾವ್ರೆ.
ಅಂದರೆ ಅಧಿಕಾರಿಗಳು ಕೂಡ ಶಾಮೀಲಾಗ್ತಿದ್ದಾರೆ.
ನಿಮ್ಮ ಕಣ್ಣು ಮುಂದೆನೆ ಒಪ್ಕೊಂಡಿದ್ದಾರೆ ತಪ್ಪಾಗಿದೆ ಅಂತ.
ಸರ್, ಸಡನ್ ಆಗಿ ಎಲೆಕ್ಷನ್ ಘೋಷಣೆ ಮಾಡೋಕೆ ಏನು ಸರ್?
ಯಾವುದು ಇವತ್ತೇನಾದ್ರೂ ಎಲ್ಲೂ ನಮಗೆ ವೋಟ್ ಸಿಗಲ್ವೋ, ಕಾಂಗ್ರೆಸ್ ಅವ್ರಿಗೆ ಎಲ್ಲಿ ವೋಟ್ ಸಿಗಲ್ವೋ ಅಲ್ಲಿ ಈ ಥರ ತಿಟ್ಲಿಕ್ಕದು, ಎಲ್ಲ ತಿಟ್ಲಿಕ್ಕದು.
ಯಾರು ಯಾರು?
ಸರ್, ಈಗ already D C C bank loan ಸಿಗ್ತಾ ಇಲ್ಲ ಅಂತೇಳಿ ಪರದಾಡ್ತಾ ಇದ್ದಾರೆ ಜನ. ಈ ಥರ ಆಲ್ರೆಡಿ ನಿಮ್ಮದು ನಿಮ್ಮದು.
ಏನೇ ಮಾಡ್ರಿ, ಜನ ಪರದಾಡ್ಲಿ, ಜನ ಅರ್ಧಾಡ್ಲಿ, ಜನ ಪರದಾಡ್ಲಿ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೇನು ಅಧಿಕಾರ ಬೇಕು, ಇವ್ರಿಗೆ ಅಧಿಕಾರ ಬೇಕು. ಬಹುಶಃ ಕೋಲಾರ ಜಿಲ್ಲೆದಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ಕೊಂಡ್ಬಿಟ್ಟವ್ರೆ, ಬಹುಶಃ ಅದನ್ನ ಮರೀರಿ ಫಸ್ಟು.
ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತು ನಾವು ಹಿಂದೆ ಇರ್ತೀವಿ. ಈ ಥರ ಡೂಪ್ಲಿಕೇಟ್ ಕೆಲಸಕ್ಕೆ ಯಾವತ್ತೂ ನಿಮ್ಮ ಬರಲ್ಲ, ನಮ್ಮ ನಿಮ್ಮ ಸಪೋರ್ಟ್ ಬರಲ್ಲ.
ಎಲ್ಲಿ ಸರ್ ನಿಮ್ಮ ಎಂ ಪಿ ಅವರು, ನಿಮ್ಮ ಇವರು ಯಾರು ಬರ್ತಾ ಇಲ್ಲ, ನಿಮ್ಗೆ ಕೇಳೋದೇ ಇಲ್ಲ ಅಂತ ಅಂದ್ರು.
ನಮಗೆ ಎಂ ಪಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ. ಒಬ್ಬ ಶಾಸಕನಾಗಿ ನನ್ನ ತಾಲೂಕಲ್ಲಿ ಅನ್ಯಾಯ ಆಗಿದೆ, ನಾನು ಅನ್ಯಾಯ ಯಾವನು ಬಿಡಲ್ಲ, ಮೊನ್ನೆ ಕೂಡ ಬಿಟ್ಟಿಲ್ಲ. ಯಾರು ನನ್ನ ತಾಲೂಕು ಬಗ್ಗೆ ಅನ್ಯಾಯ ಮಾಡಿದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ಎಂ ಪಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ತಾಲೂಕು ಅನ್ಯಾಯ ಆದರೆ ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ಇದೇ ಥರ ಬರ್ತೀನಿ, ಬೀಗ ಹಾಕ್ತೀನಿ.
ಈಗ ರದ್ದು ಮಾಡ್ತಾರಂತೆ ಸರ್.
ಈಗ ಏನಾಗ್ಬೇಕಂತ
ಈಗ
ಹಂಡ್ರೆಡ್ ಪರ್ಸೆಂಟ್ ಅರ್ಧ ಗಂಟೆ ಟೈಮಲ್ಲಿ ರದ್ದು ಮಾಡದೇ ಇದ್ರೆ ಇಲ್ಲಿ ಪೆಂಡಲ್ ಹಾಕಿ ಕೂತ್ಕೊಂತೀನಿ ಇಲ್ಲಿ.
ಫಸ್ಟ್ ಎರಡು ದಿವಸ ಆಗುತ್ತೆ ಅಂತ ಹೇಳ್ತಾ ಇದ್ರು ಮುಂದೆ.
ಇಡೀ ಅವೆಲ್ಲ ಬೇಡ, ಅವೆಲ್ಲ ಬೇಡ. ಏನು ಹೇಳಿದ್ರೆ ಮಾಡಿ ಬಂದೆ, ತಪ್ಪಾಗಿದೆ ಒಪ್ಕೊಂಡಿದ್ದೀವಿ ಅಂತ ಈ ಕೂಡ ರದ್ದು ಮಾಡಲಿ. ರದ್ದು ಮಾಡ್ರೆ ಇಲ್ಲಿಂದ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಪೆಂಡಲ್ ಮಲ್ಕೊಂತೀನಿ ಇಲ್ಲಿ. ಆಯ್ತು ನೋಡ್ಬಿಡುವ ನಾವು ಅವ್ರು ಅಂತ. ನಾನು ಕಾನೂನು ರೀತಿಯಾಗಿ ಮಾತ್ರ ಕೇಳ್ತಾ ಇದ್ದೀನಿ, ಅದಲ್ವ? ಕಾನೂನು ಬಿಟ್ಟು ನಂಗೆ ಕೇಳ್ತಾ ಇಲ್ಲ. ಇವರೊಬ್ಬರಿಗೆ ಕಾನೂನು ಆಕ್ಚುಲಿ ರಾಜಕಾರಣಿ ಸ್ವಲ್ಪ ಅರ್ಥ ಮಾಡೋ, ಕಾನೂನು ಬಗ್ಗೆ ಅರಿವಿದ್ರೆ ಮಾತ್ರ ಇನ್ನೊಬ್ರು ಫೋನ್ ಮಾಡಬೇಕು. ಅರಿವು ಅರಿವಿಲ್ದವ್ರು ಫೋನ್ ಮಾಡಕ್ಕೆ ಹೋಗ್ಬಾರ್ದು. ಆಕ್ಟ್ ಬಗ್ಗೆ ಗೊತ್ತಿದ್ರೆ ಮಾತ್ರ ಅರಿವು ಮಾಡಿ ಅಧಿಕಾರಿ ತಪ್ಪುದಾರಿಗೆ ಇಳಿಸಿ. ಪಾಪ ನಮ್ಮಂಥವ್ರು ಫೋನ್ ಮಾಡಿದ್ರೆ ಅಧಿಕಾರಿ ಬಲಿ ಆಗ್ತಾರೆ. ಈ ಬಲಿ ಆಗಿದ್ದಾರು ಇವ್ರು ಬಲಿ ಆಗಿದ್ದು
ತರ್ಟೀನ್ ಡಿ
ಸರ್, ಈಗ ಅಧಿಕಾರಿಗಳೆಲ್ಲಾನು ಕಾಂಗ್ರೆಸ್ ಶಾಸಕರು ಮತ್ತೆ ಸಚಿವರು ಹೇಳ್ದಂಗೆ ಕೇಳ್ತಾ ಇದ್ದಾರೆ.
ರಾಜಕಾರಣಿಗಳೇ ಮಾಡಿಸಿದ್ದ.
ಈಗ ಅವ್ರ ಕೆಲಸ ಅವ್ರು ಮಾಡಕ್
ಅಲ್ಲ ರೀ. ಅಧಿ ಅಧಿ ಅಧಿಕಾರಿಗಳು ಕಾಂಗ್ರೆಸ್ ವಕ್ತಾರರಾದ್ರೆ, ಕಾಂಗ್ರೆಸ್ ಬ್ರೋಕರ್ಗಳಾದ್ರೆ ಮನೆ ಸಿಕ್ಕಾಕೊಳ್ಳೋದು ಯಾರು? ನಾವಾ? ನೀವುಗಳೇ. ಅಧಿಕಾರಿಗಳು ನಿಮ್ಮ ಅಡಿಯಲ್ಲಿ ನಿಮ್ಮ ಕಾನೂನಲ್ಲಿ ಕೆಲಸ ಮಾಡಿಲ್ಲ ಅಂತಂದ್ರೆ ಬಹುಶಃ ನಿಮ್ಮ ಹೆಂಡತಿ ಮಕ್ಕಳಿಗೆ ಏನೋ ಒಂದು ಗತಿ ಕಾಣಿಸ್ತೀರಾ ಅಂತ ಲೆಕ್ಕ ಅದು, ಬೇರೆ ಇನ್ನೇನು ಲೆಕ್ಕ ಇಲ್ಲ. ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಮ್ಮ ಫೋನ್ ಕಟ್ಕೊಂಡು ಮಾಡಿಬಿಡಿ ಅಂತ ಮಾಡಿದ್ರೆ ನಾಳೆ ಸಿಕ್ಕಾಕೊಳ್ಳೋದು ನೀವೇ. ಇವತ್ತು ಸಿಕ್ಕಾಕೊಳ್ಳೋದು ಯಾರು?
ಸರ್, ಈಗ ಅವರು ತರ್ಟೀನ್ ಡಿ ಲೋಪ ಆದರೂ ಅವ್ರಿಗೇನು ಕ್ರಮನೇ ಇಲ್ಲ ಅಂತ ಹೇಳ್ತಾರೆ ಅವರು.
ಯಾಕಿಲ್ಲ?
ಹಂಗಂದ್ರೆ ಅಲ್ಲ, ಅವ್ರು ಹೇಳಿದ್ರು ಸರ್, ನಿಮ್ಮ ಮುಂದೆನೇ ಹೇಳಿದ್ರು.
ಓಕೆ,
ತನಿಖೆ ಮಾಡ್ತಾರೆ.
ತನಿಖೆ ತನಿಖೆ ಏನೂ ಇಲ್ಲ ಅಂದರೆ ಅಧಿಕಾರಿ
ನನಗೆ ಒಂದು ಈ ನನಗೆ ಈ ಕೂಡಲೇ ಅದು ರದ್ದಾಗಬೇಕು. ಎರಡನೇದು, ಯಾರು ಈ ಕೆಲಸ ಮಾಡೋಲ್ಲ ಅವನಿಗೆ ಶಿಕ್ಷೆ ಆಗ್ಬೇಕು.
ಸರ್, ಈಗ ಏನಾದರೂ ಬೇರೆ ಸಚಿವರಿಗೆ ದೂರು ಕೊಡೋವಂಥದ್ದು
ಅವ್ರು ಶಿಕ್ಷೆ ಹೇಳ್ತಾವ್ರೆ, ಪರಿಶೀಲನೆ ಮಾಡಿ. ಯಾವ ಸಚಿವ್ರಿ ಎಲ್ಲಿ ಬದುಕವ್ರೆ ಅಂದ್ರೆ ಸಚಿವ್ರು ಇಲ್ಲಿ ಅವರ ಇಲ್ಲಿ ಸಚಿವರು? ನಂಗೆ ಯಾಕೋ ಡೌಟಪ್ಪ. ಸಚಿವರು ಇದ್ದರೆ ಈ ಮಟ್ಟಕ್ಕೆ ಉದ್ಧಾರ ಆಗ್ತೈತೆ ಇದು. ಸೇಲ್ ಎಲ್ಲ ಕಡೆ ಸೇಲ್ ಸಾಕಾಗ್ಬಿಟ್ಟಿದೆ. ಮೂರು ವರ್ಷ ಮುಗಿದ್ರೆ ಸಾಕು, ಸಾಕಾಗ್ಬಿಟ್ಟಿದೆ ರಾಜಕಾರಣ. ಈ ಬದುಕು ಬದುಕಲಿಕ್ಕೆ ನಾ ಬಂದಿರೋದಿಲ್ಲಿ. ಕುಡ್ಲಿಕ್ಕೆ ನೀರಿಲ್ಲ, ಕೊಡ್ಲಿಕ್ಕೆ ಗಂಜಿಲ್ಲ ನಮ್ಮ ಹತ್ರ. ಇವತ್ತು ನಮ್ಮ ಬದುಕು ಕೇಳಕ್ ಆಗ್ತಾ ಇಲ್ಲ ನಮ್ಮ ಕೈಲಿ, ಆ ಮಟ್ಟಕ್ಕಿದ್ದೀವಿ ನಾವು. ಒಬ್ಬ ರಾಜಕಾರಣಿಗೆ ಹೇಳ್ತಾರೆ, ಎಪ್ಪತ್ಮೂರು ಜನ ಹೊಸಬ್ರು ಇದೀವಿ, ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ನೋವು ಯಾರು ಕೇಳೋರಿಲ್ಲ ಇಲ್ಲಿ. ನಿಮ್ಮ ಗತಿ ಏನು, ನಿಮ್ಮ ಅತಿಯನ್ನು ಕೇಳೋರಿಲ್ಲ. ಜನಗಣತಿ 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 ಜನಗಣತಿ. ಯಾವ ಲೋಕ ಕಲ್ಯಾಣಕ್ಕೆ ಹೋಗಿ ಇವೆಲ್ಲ ಮಾಡ್ತಾರೆ ನೀವು ಕೆಲಸ? ಯಾವ ಕಲ್ಯಾಣಕ್ಕೋಸ್ಕರ? ನಿರುದ್ಯೋಗ ಸಮಸ್ಯೆ ಒದ್ದಾಡ್ ಸಾಯ್ತಾ ಇದೆ. I T B T ಎಗರ್ತಾ ಇದಾವೆ ಆಚೆಗೆ, ಇಡೀ ಬೆಂಗಳೂರು ಬಿಟ್ಟು ಎಗರ್ತಾ ಇದೆ. ಇದ್ರ ಬಗ್ಗೆ ಯಾವ ಒಬ್ಬ ರಾಜಕಾರಣಿಗೂ ಚಿಂತೆ ಇಲ್ಲ. ನರ್ಮೇದ ಆಗ್ತಾ ಇದೆ ಕಾಶ್ಮೀರದಲ್ಲಿ, ಅದ್ರ ಬಗ್ಗೆ ಚಿಂತೆ ಇಲ್ಲ, ಬದುಕು ಬಗ್ಗೆ ಚಿಂತೆ ಇಲ್ಲ. ರಾಜಕಾರಣ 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 ಬಿಟ್ರೆ ಈ ಕಾಂಗ್ರೆಸ್ ಬೇರೆ ಗತಿನೇ ಇಲ್ಲ ಇಲ್ಲಿ.
ಸರ್ ಈಗ ಈ.